ಗುಳೇದಗುಡ್ಡ ತಾಲೂಕು ಹಾನಾಪೂರ ಎಸ್.ಪಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಸಹಚರರಿಂದ ಬಸವರಾಜ ಯಮನಪ್ಪ ಹಲಕುರ್ಕಿ ಎಂಬುವವನ ಮೇಲೆ ಹಲ್ಲೆಗೊಳಗಾದಂಥ ವ್ಯಕ್ತಿ ಜೀವ ಬೆದರಿಕೆಯಿಂದ ರಕ್ಷಣೆ ಕೋರಿರುವ ಘಟನೆ ನಡೆದಿದೆ.
ಖಾನಾಪುರ SP ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಬೆಂಬಲಿಗರಾದಂತಹ ಯಮನಪ್ಪ ಹೂಗಾರ್ ಅವರು, ಅವರ ಮಗ ಗೂಳಪ್ಪ ಮತ್ತು ಅವರ ಹೆಂಡತಿ ಇವರು ಸೇರಿ ಮೊನ್ನೆ ಭಾನುವಾರ ರಾತ್ರಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕು ಹಾನಾಪೂರ ಎಸ್.ಪಿ. ಗ್ರಾಮದ ನಿವಾಸಿ ಬಸವರಾಜ ಯಮನಪ್ಪ ಹಲಕುರ್ಕಿ ಎಂಬ ವ್ಯಕ್ತಿ ಕಳಪೆ ಕಾಮಗಾರಿಯಾಗಿದ್ದರ ಪ್ರಶ್ನೆ ಮಾಡಿದ್ದನ್ನ ಇಟ್ಟುಕೊಂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್ ಹಿರೇಗೌಡರ ಹಾಗೂ ಅವರ ಬೆಂಬಲಿಗರಾದಂತಹ ಯಮನಪ್ಪ ಹೂಗಾರ್ ಮತ್ತು ಇವರ ಮಗ ಗೂಳಪ್ಪ ಮತ್ತು ಯಮನಪ್ಪನ ಹೆಂಡತಿ ಸೇರಿ ಇನ್ನು ಕೆಲವರು ಸೇರಿ ನನ್ನ ಮೇಲೆ ಹಲ್ಲೆ ಮಾಡಿದ್ದು, ನಾನು ಈಗ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದೇನೆ ಹಾಗೂ ಅವರ ಮೇಲೆ ಪೊಲೀಸ್ ಕೇಸ್ ದಾಖಲಿಸಲು ನನ್ನ ಸಂಬಂಧಿಕರು ಹಾಗೂ ಹಿರಿಯರು ಹೋದರೆ ಗುಳೇದಗುಡ್ಡ ಪಿಎಸ್ಐ ಕೇಸ್ ಮಾಡ್ತಿಲ್ಲ, ಸಮಯ ವ್ಯರ್ಥ ಮಾಡ್ತಿದ್ದಾರೆ, ನನಗೆ ಜೀವ ಬೆದರಿಕೆ ಇದೆ, ನನಗೆ ರಕ್ಷಣೆಯ ಅವಶ್ಯಕತೆ ಇದೆ ಎಂದು ವಿಡಿಯೋ ಮೂಲಕ ಮಾಧ್ಯಮದವರಿಗೆ ಸಂದೇಶ ರವಾನಿಸಿದ್ದಾರೆ.
ಇದಕ್ಕೆಲ್ಲ ಹಲ್ಲೆ ಮಾಡಿಸಲು ಕಾರಣ ಅಧ್ಯಕ್ಷರ ಒಂದು ಕುಮ್ಮಕ್ಕಿನಿಂದ. ಇದು ಸುಮಾರು ಬಾರಿ ನನ್ನ ಮೇಲೆ ಹಲ್ಲೆ ನಡೀತಾ ಬಂದಿದೆ. ಈಗಾಗಲೇ ಸುಮಾರು ಕಳೆದ ದಿನಗಳಲ್ಲಿ ಕುಂಡಿ ಪಟದರ್ PS ಸಾಹೇಬರು ಇದ್ದಾಗೂ ಕೂಡ ನನ್ನ ಮೇಲೆ ಹಲ್ಲೆಯನ್ನು ಮಾಡಿದರು. ಅವಾಗೂ ಕೂಡ ಅವರು ಹೇಳಿ ಸರಿಪಡಿಸಿದರು. ಹೀಗಾಗಿ ಸುಮಾರು 3ರಿಂದ 4 ಸಾರಿ ನನ್ನ ಮೇಲೆ ಪದೇ ಪದೇ ಹಲ್ಲೆಯನ್ನು ಮಾಡ್ತಾ ಬಂದಿದ್ದಾರೆ. ವಿನಾಕಾರಣವಾಗಿ ನನ್ನ ಮೇಲೆ ಹಲ್ಲೆ ಮಾಡುವುದು, ಹಾಗಾಗಿ ನನಗೆ ಜೀವ ಬೆದರಿಕೆ ಮತ್ತು ನನ್ನನ್ನು ಹಾಗೆ ಹೀಗೆ ಮಾಡುತ್ತೇನೆ ಅಂತ ಹೆದರಿಸುವುದು, ಈ ಥರ ಮಾಡ್ತಾ ಇದ್ದಾರೆ. ನನಗೆ ಸ್ಟೇಷನ್ದಲ್ಲಿ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಮತ್ತು ಗ್ರಾಮದಲ್ಲಿ ಹಿರಿಯರನ್ನ ಕೂಡಿಸಿದ್ರೆ ಅಲ್ಲಿಯೂ ಕೂಡ ಅವರು ಜನಗಳು ಭಾಳ ಇರೋದ್ರಿಂದ ಆ ಆ ಕಡೆ ಈ ಕಡೆ ಮಾತಾಡಿ ಅಲ್ಲಿಯೂ ಕೂಡ ನ್ಯಾಯವನ್ನು ಕೊಡ್ತಾ ಇಲ್ಲ.
ಉದ್ದಟತನ ಮಾಡುತ್ತಿರುವವರ ವಿರುದ್ಧ ಕೇಸ್ ದಾಖಲಿಸದೆ ಗುಳೇದಗುಡ್ಡ ಪಿಎಸ್ಐ ಸಮಯ ವ್ಯರ್ಥ ಮಾಡುತ್ತಿರುವುದರ ಹಿಂದಿನ ಉದ್ದೇಶ ಏನು ಎಂಬ ಪ್ರಶ್ನೆ ಈಗ ಉದ್ಭವಿಸಿದೆ.
ಹಾಗಾಗಿ ನನಗೆ ಪ್ರಾಣದ ಒಂದು ಭಯ ಇರೋದ್ರಿಂದ ನನಗೆ ರಕ್ಷಣೆಯನ್ನು ನೀಡಬೇಕು.
ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸರಿಯಾಗಿ ಕೆಲಸ ನಿರ್ವಹಿಸದ ಪೊಲೀಸ್ ಅಧಿಕಾರಿಗಳ ಮೇಲೆ ಸ್ವಲ್ಪ ಕಣ್ಣು ಹಾಯಿಸಬೇಕಿದೆ.
ಮತ್ತು ಈಗಾಗಲೇ ನಾನು ಸುಮಾರು ಸಾರಿ ನನ್ನ ಮೇಲೆ ಅವ್ರ ಕಡೆಯಿಂದ ಇವ್ರ ಕಡೆಯಿಂದ ಸುಳ್ಳು ಕೇಸ್ಗಳನ್ನ ಹಾಕಿ, ಅವರು ಅವ್ರ ಕಡೆ ಒಂದು ಇವ್ರ ಕಡೆ ಒಂದು ಹಾಕುತ್ತಾ ಸುಮಾರು ಸಾರಿ ನನ್ನನ್ನು ಸ್ಟೇಷನ್ಗೆ ಕರ್ಕೊಂಡು ಹೋಗೋದು, ಕುಂದ್ರಿಸೋದು ಕೂಡ ಮಾಡಿದ್ದಾರೆ.
ಬ್ಯೂರೋ ರಿಪೋರ್ಟ್ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ, RajyodhayaNews.
ಹಾಗಾಗಿ ನನಗೇನಾದರೂ ಹೆಚ್ಚು ಕಡಿಮೆ ನನ್ನ ಜೀವಕ್ಕೆ ಏನಾದರೂ ಆದರೆ ಅಧ್ಯಕ್ಷರು ಮತ್ತು ಅವರ ಬೆಂಬಲಿಗರ ಕಾರಣ ಎಂದು ಇದರಲ್ಲಿ ಹೇಳಲು ನಾನು ಬಯಸ್ತೇನೆ. ಖಾನಾಪುರ SP ಗ್ರಾಮದ ಬಸವರಾಜ್ ತಂದೆ ಯಮನಪ್ಪ ಹಲಕುರ್ಕಿಯಾದ ನಾನು, ನನ್ನ ಮೇಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಜಗದೀಶ್ ಹಿರೇಗೌಡರ ಬೆಂಬಲಿಗರು ಯಮನಪ್ಪ ಹೂಗಾರ್ ಅವರು, ಅವರ ಮಗ ಗೂಳಪ್ಪ ಹಾಗೂ ಅವರ ಹೆಂಡತಿ ಇವರೆಲ್ಲರೂ ಸೇರಿ ಇನ್ನೂ ಕೆಲವರು ಇತರರು ಕೂಡಿ ನನ್ನ ಮೇಲೆ ದಬ್ಬಾಳಿಕೆ ಮಾಡಿ ಮತ್ತು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಈಗಾಗಲೇ ಸುಮಾರು 3-4 ಸಾರಿ ನನ್ನ ಮೇಲೆ ಹಲ್ಲೆ ಮಾಡಿ, ನನ್ನ ಮೇಲೆ ಸುಳ್ಳು ಸುಳ್ಳು ಕೇಸ್ಗಳನ್ನ ಕೊಟ್ಟು, ಮತ್ತು ಇವತ್ತೊಂದು ಕುಟುಂಬದಿಂದ ಕೇಸ್ ಮಾಡಿಸೋದು, ಮತ್ತು ನನ್ನನ್ನು ಬಡಿದು, ಮತ್ತು ಸ್ವಲ್ಪ ದಿನ ಆದಮೇಲೆ ಮತ್ತೊಂದು ಕುಟುಂಬದಿಂದ ಜಗಳ ಹಚ್ಚೋದು, ಮತ್ತು ಎಲ್ಲರೂ ಕೂಡಿ ಮತ್ತೆ ನನ್ನನ್ನು ಹೊಡೆದು, ಈ ಥರ ಮಾಡಿ ಸುಮಾರು ನನ್ನ ಮೇಲೆ ದೌರ್ಜನ್ಯವನ್ನು ಮಾಡ್ತಾಯಿದ್ದಾರೆ. ಮತ್ತು ಮೇಲೆ ಈಗ ಇಲ್ಲ ನೋಡೋಣ ಊರಿಗಾರ ಬರಲಿವ ಅಂತಿದ್ದಾರೆ. ನಾನು 3 ದಿನಗಳಾಯಿತು ಹಾಸ್ಪಿಟ್ಲಲ್ಲೇ ಅದೀನಿ ನಾ ಈಗ. ಹಂಗಾಗಿ ಇನ್ನೂ ಕೂಡ FIR ಆಗಿಲ್ಲ. ಪೊಲೀಸ್ ಇಲಾಖೆ ಕೂಡ ಇದ್ರ ಬಗ್ಗೆ ಗಮನವನ್ನು ಹರಿಸ್ತಾ ಇಲ್ಲ. ಹಾಗಾಗಿ ಅವರು ನನಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಹಾಗಾಗಿ ನನಗೆ ಒಂಥರ ಊರಿಗೆ ಹೋದ್ರೆ ಈಗ ಮತ್ತೆ ನನ್ನ ಹೊಡಿತಾರೆ ಅವರು. ಹಂಗಾಗಿ ನನಗೊಂಥರ ಪ್ರಾಣ ಭಯ ಇರೋದ್ರಿಂದ ನನಗೆ ರಕ್ಷಣೆಯನ್ನು ನೀಡಬೇಕು.